ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. W P L two thousand twenty four. ಇನ್ನು ಈ ಬಾರಿ ಈ ಒಂದು ಡಬ್ಲ್ಯೂ ಪಿ ಎಲ್ ಈಗ ಫೆಬ್ರವರಿ ಟ್ವೆಂಟಿ ತರ್ಡ್ಗೆ ಆರಂಭ ಆಗ್ತದೆ. ಮತ್ತು ನಮ್ಮ Rcb ಮೊದಲ ಪಂದ್ಯವನ್ನು ಟ್ವೆಂಟಿ ಫೋರ್ತ್ಗೆ ಯು ಪಿ ವಾರಿಯರ್ಸ್ ವಿರುದ್ಧ ಆಡ್ತಿದೆ. ಯು ಪಿ ವಾರಿಯರ್ಸ್ ವಿರುದ್ಧ ನಮ್ಮ Rcb ಬಲಿಷ್ಠ ಪ್ಲೇಯಿಂಗ್ ಎಲೆವನ್ನ ಯಾವ ರೀತಿಯಾದಂಥ ಪ್ರತಿಯೊಂದು ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು Rcb ತಂಡದ ಅಭಿಮಾನಿಗಳಾಗಿದ್ದಲ್ಲಿ ವಿಡಿಯೋಗೆ ಲೈಕ್ ಮಾಡಿ. ಇನ್ನು W P L two thousand twenty four R C B squad ಈ ರೀತಿಯಾಗಿದೆ. ಅಂದರೆ ಹದಿನೆಂಟು ಜನ ಆಟಗಾರ್ತಿಯರು ಈ ಒಂದು ಸ್ಕ್ವಾಡ್ನಲ್ಲಿ ಇದ್ದಾರೆ. ಮೊದಲಿಗೆ ಬ್ಯಾಟರ್ಸ್ ನೋಡೋದಾದರೆ ಕ್ಯಾಪ್ಟನ್ ಆಗಿ Smruthi mandana ಇದ್ದರೆ ದಿಶಾ ಕಾಸತ್ ಮತ್ತು ಎಸ್ ಮೇಘನಾ ಕೂಡ ಇಲ್ಲಿ ಇದ್ದಾರೆ. ಇನ್ನು ಆಲ್ರೌಂಡರ್ಸ್ ಕ್ಯಾಟಗರಿಯಲ್ಲಿ ನೋಡೋದಾದರೆ ಎಲಿಸಾ ಪೆರ್ರಿ, ಸೋಫಿಯಾ ಡಿವೈನ್, ಜಾರ್ಜಿಯಾ ವಾರೆಹಮ್, ಇನ್ನು ಅದೇ ರೀತಿಯಾಗಿ ನಾದಿನಿ ಡಿ ಕ್ಲರ್ಕ್ ಇದ್ದಾರೆ, ಶೋಭಾ ಸತೀಶ್, ಇನ್ನು ಆಶಾ ಶೋಭನಾ. ಇನ್ನು ಕೊನೆಯದಾಗಿ ಏನಪ್ಪ ಅಂದರೆ ಶ್ರೇಯಾಂಕ ಪಾಟೀಲ್ ಅವರು ಆಲ್ರೌಂಡರ್ ಕ್ಯಾಟಗರಿ ಇದ್ದರೆ, ವಿಕೆಟ್ ಕೀಪರ್ಸ್ ನೋಡೋದಾದರೆ ಅಂದರೆ ಇಬ್ಬರು ವಿಕೆಟ್ ಕೀಪರ್ಸ್ ಇಲ್ಲಿ ಇದ್ದಾರೆ. ಮೊದಲಿಗೆ Richa gosh ಇದ್ದರೆ, ಎರಡನೇದಾಗಿ ಇಂದ್ರಾಣಿ ರಾಯ್ ಕೂಡ ಇಲ್ಲಿ ಇದ್ದಾರೆ. ಇನ್ನು ಬಾಲಿಂಗ್ ವಿಭಾಗ ನೋಡೋದಾದರೆ ಏಕ್ತಾ ಬಿಶತ್, ರೇಣುಕಾ ಸಿಂಗ್, ಕೇಟ್ ಕ್ರಾಸ್, ಸೋಫಿಯಾ ಮೊಲಿನೆಕ್ಸ್, ಸಿಮ್ರಾನ್ ಬದೂರ್, ಇನ್ನು ಕೊನೆಯದಾಗಿ ಶ್ರದ್ಧಾ ಪೊಖಾರ್ಕರ್ ಕೂಡ ಇಲ್ಲಿ ಸ್ಥಾನ ಪಡೆದಿದ್ದಾರೆ. ಇದು W P L two thousand twenty four ನಮ್ಮ Rcb ಯ ಮಹಿಳಾ ಸ್ಕ್ವಾಡ್ ಅಂತಲೇ ಹೇಳ್ಬೋದು. ವೀಕ್ಷಕರೇ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಪೇಜ್ಗೆ ಫಾಲೋ ಮಾಡ್ತಾ ಬನ್ನಿ. Thank you.